Dakshina Kannada, Udupi, Kasaragod ಈ ತ್ರಿವಳಿ ಜಿಲ್ಲೆಡು ಭರತನಾಟ್ಯಡು ಭರತನಾಟ್ಯಡು ಆಂಜೋಕ್ಲೇನ ಸುರೂಕು ಪಜ್ಜೆ ಪಾಡ್ಪಾಯಿನ ಸಂಸ್ಥೆ ಒಂಜಿ ವೇಳೆ ಇತ್ತುಂಡ ಅವು ನಾಟ್ಯನಿಕೇತನ. ನಾಟ್ಯನಿಕೇತನ ನಾಟ್ಯನಿಕೇತನದ ಆಂಜೋಕುಲ್ನ ಭರತನಾಟ್ಯದ ಪಜ್ಜೆ ಇನಿಕಲ ಪಜ್ಜಿ ಪಜ್ಜಿ ಉಂಡು ಒಂದು ತೋಜಾಯರಗೋಸ್ಕರ ನಾಲ್ವೇರ್ ಅಜತ್ತಿನ ಜಗಟೆ ಜವನೆರೆನು ಇಡಲೆ ತೊಂದು ಬೈದ ಅಕಲಿತ್ತೆ ತಿಲ್ಲಾನನು ಮೂಡ್ದಾಡ್ದು ಕೊರ್ಪೇರಿ. ಏರೆಂದು ಕೇಂಡ ಸುರೂಕು ಬರ್ಪುನಾರು ನಮಗ ಮಾತೆರ್ಗಲ ಪರಿಚಿತರು ಉದಯವಾಣಿದ ullala ವಿಭಾಗದ ವರದಿಗಾರರು, ಈ ullala ಭಾಗದ ಪತ್ರಕರ್ತರ ಸಂಘದ ಗುರುಕಾರರು, ನಮಗ ಮಾತೆರ್ಗಲ ಆತ್ಮೀಯರಾಯಿ ನಂಚಿನ ಶ್ರೀ ವಸಂತ್ ಎನ್ ಕೊಣಾಜೆ. ತಾಟಿ ಬೊಟ್ಟುದೊಂಜಿ ಸ್ವಾಗತರಿಗೆ. ರಡ್ಡನೆತ ನಮ್ಮ ಬ್ಯಾರೀಸ್ ಇಂಜಿನಿಯರಿಂಗ್ ಕಾಲೇಜಿದ ಪ್ರಾಧ್ಯಾಪಕರಾಯಿ ನಂಚಿನ ಪೃಥ್ವಿರಾಜ್ ಕುತ್ತಾರ್, ಅಂಚನೆ ವಸಿಷ್ಠ ರಾವ್ ಬೊಕ ಪ್ರದ್ಯುಮ್ನ ತೇಜಸ್ವಿ ನಾಲ್ವೇರು ಸಿದ್ಧಾತೆರು. ಈತ್ನಟ ಅಕ್ಕನಕಲು ಮಾತ್ರ ನಲ್ತಿನಿತ್ತೆ ಅಣ್ಣನಕಲು ನಲಿ ಪೊಡಿತುಂಡ ವರ ಜೋರಾದ ತಾಟಿ ಬೊಟ್ಟು ಎದುಕೊನುಗ.
ತಧೀಂ ತಧೀಂ ಧೀಂ ಧೀಂ ತಧಿರನ ತಧೀಂ ತಧೀಂ ಧೀಂ ಧೀಂ ತಧಿರನ ಧಿರನ ತಧಿರನ ಧಿರನ ತಧೀಂ ತಧೀಂ ಧೀಂ ಧೀಂ ತಧಿರನ ಧಿರನ ತಧಿರನ ಧಿರನ ತಧೀಂ ತಧೀಂ ಧೀಂ ಧೀಂ ತಧಿರನ ಧಿರನ ತಧಿರನ ಧಿರನ ತಧೀಂ ತಧೀಂ ಧೀಂ ಧೀಂ ತಧಿರನ ಧಿರನ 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 ಧೀಂ ತಧೀಂ ಧೀಂ ಧೀಂ ತಧಿರನ ಧಿರನ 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 ಧೀಂ ತಧೀಂ ಧೀಂ ಧೀಂ ತಧಿರನ ಧಿರನಾಥ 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 ಧಿರನ ಧಿರನ ಧೀಂ ತಧೀಂ ಧೀಂ ಧೀಂ ತಧಿರನ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ತ ಧೀಂ ತಧೀಂ ಧೀಂ ಧೀಂ ತ ಧೀರನ ಧೀರನಾಥ ಧೀರನ ಧೀರನ ಗಿಡದಗದೀಂ ಧೀಗಿಡದಗಜಂ ಪನಿ ಮ ಪನಿ ದ ತದಿ ನಿಸ ತಗಜಣು ದಾಗಿಡದಗದೀಂ ಧೀಗಿಡತಗಜಂ ಪನಿ ಮ ಪನಿ ದ ತದಿ ನಿಸ ತಗಜಂ ತಗಜಣು ತಗ ಸಾನಿ ಮ ಪನಿ ತಗಜಣು ಜಣ ಜನ ಗಿಡ ತಗ ತನಿ ಗಿಡ ಗಿಡ ತಗ ತಾ ಗಿಡ ಗಿಡ ತಗ ತದಿ ಮಿಡ ಗಿಡ ತಗ ತತ್ತಿತ್ತಳಾಂಗುದಂ ತಗದಿಗು ತರಿಗಿಡಜಂ ದಿತ್ತಳಾಂಗುದಂ ತಗದಿಗು ತರಿಗಿಡದಂ ತಳಾಂಗುದಂ ತಗದಿಗು ತರಿಗಿಡದಂ ತತ್ ಧೀಂ ತದೀಂ ಧೀಂ ಧೀಂ ತ ಧಿರನ ಧಿರನಾಥ ಧಿರನ ಧಿರನ ಯಮುನಾ ತೀರ ವಿಹಾರ ಗೋಪಿಕಾ ಸಮೇತ ವೃಂದಾವನ ಸಂಚಾರ ರಾಧಾರಮಣ ಕರುಣಾಕರ ಪಾಹಿ ಪಾಹಿ ಮಾ ಮುರಹರ ಮಾಧವ ಯಮುನಾ ತೀರ ವಿಹಾರ ಗೋಪಿಕಾ ಸಮೇತ ವೃಂದಾವನ ಸಂಚಾರ ರಾಧಾರಮಣ ಕರುಣಾಕರ ಪಾಹಿ ಪಾಹಿ ಮಾ ಮುರಹರ ಮಾಧವ ದಾಗಿಡದಗದೀಂ ದಿಗಿಡದಗಜಂ ಪನಿ ಮ ಪನಿ ಸ ತದ್ಧೀಂ ನಿಸಾದ ಕಜಣು ದಾಗಿಡದಗದಿ ತೀಗಿಡತಗಜಂ ನಿಮ ಪರಿದ ತದಿ ನಿಸ ತಕ ಜಣು ತಕ ಜಣು ತಕ ಸಾನಿ ಬಮ ಬನಿ ತಕ ಜಣು ಜಣ ಜಣ ಕಿಡ ತಕ ತರಿ ಕಿಡ ಕಿಡ ತಕ ತಾ ಕಿಡ ಕಿಡ ತಕ ತತಿಮಿತ ಕಿಡ ತಕ ದತ್ತಿತ್ತಳಾಂಗುದಂ ತಗದಿಗು ತರಿಗಿಡತಂ ದಿತ್ತಳಾಂಗುದಂ ತಗದಿಗು ತರಿಗಿಡತಂ ತಳಾಂಗುದಂ ತಗದಿಗು ತರಿಗಿಡತಂ ತದೀಂ ತದಿ ದೀ ದೀಂ ತದಿರನ ದೀಂ ತದಿರನ ದೀಂ ತದಿರನ. ಆ ಆ ಆ
ಡಾಕ್ಟರ್ ಅಮೃತ ಸೋಮೇಶ್ವರ ಆರು ಎಳುವರದೆಯ್ಯಾರು ಪನ್ಪುನಂಚಿನ ರೂಪಕನ್ನು ಬರೆದು ಕೊರ್ತಿನವು ಇಡೀ ನಾಟ್ಯನಿಕೇತನ ಮಲ್ಲ ಮಲ್ಲ ಕೊಡುಗೆವು. ರಡ್ಡು ಸಾರದಾತ್ ಪ್ರದರ್ಶನ ಅಂಡು ಇನಿಕಲ ನಾಟ್ಯನಿಕೇತನ ಆ ರೂಪಕದ ಮುಖೇನ ಗುರ್ತ ಮಂತೋನ್ನಕಲು ಲೇರು. ಅಮೃತ ಸೋಮೇಶ್ವರ ಇಡೀ ಮೋಯರ ಸಮುದಾಯದ ಮಾಮಲ್ಲ ಕೀರ್ತಿ. ಮೋಯ ಪದಕೋಶ ಒಂಜಿ ಸಮುದಾಯ ಒಂಜಿ ಪದಕೋಶ ಕೊರ್ದಿತ್ತಿನ ಏಕೈಕ ಸಾಹಿತಿ ಇತ್ತಿನ ಅವು ಡಾಕ್ಟರ್ ಅಮೃತ ಸೋಮೇಶ್ವರ. ಆರು ಭಗವತಿ ಆರಾಧನೆ ಪನ್ಪುನ ಇಲ್ಲ ಅಧ್ಯಯನ ಯೋಗ್ಯ ವಿಷಯ ಪಂಡದು ಲೋಕಗು ಸುರೂಕು ತೋಜಾದು ಕೊರ್ನಂಚಿನ ಗುರುಕುಲು. ಅತ್ತಾಂದೆ ಈ ಕ್ಷೇತ್ರಡು ಆನಿದ ಕಾನೋಡು ಕಳಿಯಾಟಂ ನಡಪುನ ಪುರ್ತುಡು ರಾಮಚಂದ್ರ ಉಚ್ಚಿಲ್ ಆರ್ನ ಒಟ್ಟಿಗೆ ಸೇರೊಂದು ಪೂಮುಡಿ ಪನ್ಪುನಂಚಿನ ಒಂಜಿ ಪೊರ್ಲುದ ನೆಂಪುದ ಸಂಚಿನ ಲೋಕಗು ಕೊರ್ನಾರ್. ಆರ್ಲೆಗ್ಲ ಆರು ಭಗವತಿ ಮಲ್ತಿನಂಚಿನ ಚಾಕಿರಿನ್ಲ ನಮ್ಮ ಮದಪೆರೆಜ್ಜಿ. ಅಂಚಿನ ಅಮೃತ ಸೋಮೇಶ್ವರರು ಬರೆತಿನ ಎಳುವರ್ದೆಯ್ಯಾರಡು ಕಡಲ ಮಾರ್ಗೋಡು ಬರ್ಪುನಂಚಿನ ಭಗವತಿಲು ಉದಿಪು ಕಾಂಜಿರೋಟು ಬೆಜಂಪಾಡಿ ಅಸ್ತಮಾನಂ ಕುದ್ರೋಳಿ ಕೂಟಕ್ಕಳಂ ಉಳ್ಳಾಳ ಪಡಿಬಿಡಾರಂ ಕನಿಲತ್ತ ಕುನ್ನು ತಿರಸಾಮಸಂ ಪನ್ಪುನ ಪಾತ್ರದ ಲೆಕ್ಕ ಆ ಭಗವತಿಲು ಬೆಜಂಪಾಡಿ ಅಸ್ತಮಾನ ಹೆಜಮಾಡಿ ಕೋಡಿದ ಬರಿಟುಪ್ಪುನ ಶಾಂಭವಿ ಸುದೆತ್ತ ಬರಿತ ಸಸೀಟ್ಲು ಪನ್ಪುನ ಕ್ಷೇತ್ರವು ತಲುಪುವರು ದೈಬಿತ್ತಿಲು. ಅಡೆಗು ಬನ್ನಗ ಅವಳು ತೀಯಾ ಸಮುದಾಯ ಎಟ್ಟಿಲ್ಲಕ್ಕಾರು ಪನ್ಪುನ ಎಂಚ ಮೋಯ ಸಮುದಾಯ ಪತ್ತಿಲ್ಲಕ್ಕಾರು ಪುದರುಂಡೋ ಎಟ್ಟಿಲ್ಲಕ್ಕಾರು ಪನ್ಪುನಂಚಿನ ಪುಗರ್ತೆ ಪಡೆಯಿನ ತೀಯಾ ಸಮುದಾಯದ ಕಲು ಭಗವತಿನು ನಲ್ತದು ತೆಲ್ತು ನಲ್ತದು ಎದುಕೊನುವೇರು. ಮೂರು ಇನಿಕಲ ತೀಯರು ಬತ್ತಿನ ಎಟ್ಟಿಲ್ಲಕ್ಕೂ ಪತ್ತಿಲ್ಲಕ್ಕೂ ವೇದಾವೇದಿ ಇಲ್ಲಲ್ಲೇ ಎಂದು ತಂಬ್ರಾಟಿ ಪನ್ಪುನ ಕ್ರಮ ಉಂಡು. ಅವೇ ನಮನೆಡು ಆ ನೆನಪುಗೋಸ್ಕರ ಇತ್ತೆ ತೀಯಾ ಸಮುದಾಯದ ಕಲು ಆನಿ ನಲ್ತದು ಭಗವತಿ ನೆಂಚೆ ಎದುಕೊಂಡೇರು ತೂಕ ಡಾಕ್ಟರ್ ಅಮೃತ ಸೋಮೇಶ್ವರ ಆರ್ನ ರಚನೆ ತೆಲ್ತು ನಲಿಪುಗ ನಮ್ಮ.
ಗಿಡದ ತತ್ತಂ ತಾಂಗಿಡದ ತರಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತಂ ತಾಂಗಿಡದ ತಾಂಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತಂ ತಾಂಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತ ತಾಂಗಿಡದ ತಾಂಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತಂ ತಾಂಗಿಡದ ತಾಂಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತ ತಾಂಗಿಡದ ತಾಂಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತ ತಾಂಗಿಡದ ತಾಂಗಿಡದ ತರಗಿಡದ ತಂ ತಾಂಗಿಡದ ತತ್ತಂ ದಿಂಗಿಡದ ತತ್ತ ತಾಂಗಿಡದ ತಾಂಗಿಡದ ತರಗಿಡದ ತಂ ತಾಂಗಿಡದ ತಾಂಗಿಡದ ತಂ ತಾಂಗಿಡದ ತಾಂಗಿಡದ ತಂ ತಾಂಗಿಡದ ತಾಂಗಿಡದ.
ತೆಲ್ತು ನಲಿಪುಗ ಮಾತ ಬಲ್ಲೆಯ ನಲ್ತ ತಲ್ಪುಗ ಬತ್ತು ಸೇರ್ಲೆಯ, ಓಯ್ ತೆಲ್ತು ನಲಿಪುಗ ಮಾತ ಬಲ್ಲೆಯ, ನಲ್ತ ತಲ್ಪುಗ ಬತ್ತು ಸೇರ್ಲೆಯ. ಅರ್ತಿ ಪಿರ್ತಿಡು ಪರ್ಪ ಮಲ್ತದು ಒಟ್ಟು ಸೇರುದು ಒಂಜಿ ಮನಸುಡು. ಅರ್ತಿ ಪಿರ್ತಿಡು ಪರ್ಪ ಮಲ್ತದು ಒಟ್ಟು ಸೇರುದು ಒಂಜಿ ಮನಸುಡು. ಓಹೋಯ್ ತೆಲ್ತು ನಲಿಪುಗ ಮಾತ ಬಲ್ಲೆಯ, ನಲ್ತ ತಲ್ಪುಗ ಬತ್ತ ಸೇರ್ಲೆಯ.
ತಾಂಗಿಡ್ದ ತಾಂಗಿಡ್ದ ತಂ ತಾಂಗಿಡ್ದ ತಾಂಗಿಡ್ದ ತಂ ತಾಂಗಿಡ್ದ ತಾಂಗಿಡ್ದ.
ಕಡಲ ಮೊರೆಸುಂಡು ಗಾಳಿ ಬೀಜುಂಡು ಮುಗಲ ನೆರಣಿಗೆ ಮಿತ್ತು ಬಾನಡು. ಓಹೋಯ್ ಕಡಲ ಮೊರೆಸುಂಡು ಗಾಳಿ ಬೀಜುಂಡು ಮುಗಲ ನೆರಣಿಗೆ ಮಿತ್ತು ಬಾನಡು. ಹೂವು ತೆಲಿಪುಂಡು ಪಕ್ಕಿ ದುನಿಪುಂಡು ಓಳೆ ತುಂಡಲ ಉರ್ಕು ಉಲ್ಲೆಸ. ಹೂವು ತೆಲಿಪುಂಡು ಪಕ್ಕಿ ದುನಿಪುಂಡು ಓಳೆ ತುಂಡಲ ಉರ್ಕು ಉಲ್ಲೆಸ. ತೆಲ್ತು ನಲಿಪುಗ ಮಾತ ಬಲ್ಲೆಯ, ನಲ್ತ ತೆಲ್ಪುಗ ಬತ್ತ ಸೇರ್ಲೆಯ.
ತಾಂಗಿಡ್ದ ತಾಂಗಿಡ್ದ ತಂ ತಾಂಗಿಡ್ದ ತಾಂಗಿಡ್ದ ತಂ ತಾಂಗಿಡ್ದ ತಾಂಗಿಡ್ದ.
ಬಜಲ್ ತಾರಯಿ ಬೆಲ್ಲ ಪರ್ದನು ಕುಜಿಲಿ ನುರೆ ಕಳಿ ಕೋರಿ ಬೊಂಡನು. ಬಜಲ್ ತಾರಯಿ ಬೆಲ್ಲ ಪರ್ದನು ಕುಜಿಲಿ ನುರೆ ಕಳಿ ಕೋರಿ ಬೊಂಡನು. ಅಗೆಲು ಬಳಸದು ಪುಗರ್ತೆಲೆತ್ತದು ಮಲ್ಲ ಮಿನದನ ಮಲ್ತು ನಲಿಪುಗ. ಓಹೋಯ್ ಅಗಲ ಬಳಸದು ಪುಗರ್ತೆಲೆತ್ತದು ಮಲ್ಲ ಮಿನದನ ಮಲ್ತು ನಲಿಪುಗ. ಓಹೋಯ್ ತೆತ್ತು ನಲಿಪುಗ ಮಾತ ಬಲ್ಲೆಯ, ನಲ್ತು ತೆಲ್ಪುಗ ಬತ್ತು ಸೇರ್ಲೆಯ. ಓಹೋಯ್
ತಾಂಗಿಡ್ದ ತಾಂಗಿಡ್ದ ತಂ ತಾಂಗಿಡ್ದ ತಾಂಗಿಡ್ದ ತಂ ತಾಂಗಿಡ್ದ ತಾಂಗಿಡ್ದ.
ದಯ್ಯ ದೇವರೇ ಸುಗಿಪು ಪಂಡದು ಭಾರಿ ಬಗತಿಡು ಸೊಲ್ಮೆ ಸಂದಾದು. ದಯ್ಯ ದೇವರೇ ಸುಗಿಪು ಪಂಡದು ಭಾರಿ ಬಗತಿಡು ಸೊಲ್ಮೆ ಸಂದದು. ಬದುಕು ಭಾಗ್ಯದ ಸುಕೊನು ಕೊರುಂಡು ಪರಕೆ ಪಂಡದು ತೆಲ್ತು ನಲಿಪುಗ. ಬದುಕು ಭಾಗ್ಯದ ಸುಕೊನು ಕೊರುಂಡು ಪರಕೆ ಪಂಡದು ತೆಲ್ತು ನಲ್ಪುಗ. ಓಯ್ ತೆಲ್ತು ನಲಿಪುಗ ಮಾತ ಬಲ್ಲೆಯ, ನಲ್ತ ತೆಲ್ಪುಗ ಬತ್ತು ಸೇರ್ಲೆಯ. ಓಯ್ ತೆಲ್ತು ನಲಿಪುಗ ಮಾತ ಬಲ್ಲೆಯ, ನಲ್ತ ತೆಲ್ಪುಗ ಬತ್ತು ಸೇರ್ಲೆಯ.